ಹಾಯ್, ಹೆಲೋ, ನಮಸ್ಕಾರ. ವಿಸ್ಡಮ್ ಬೈಟ್ಸ್ನ ಹೊಸ ಸಂಚಿಕೆಗೆ ಮತ್ತೊಮ್ಮೆ ಸ್ವಾಗತ. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಒಂದಲ್ಲ ಒಂದು ಕನಸು ಇದ್ದೇ ಇದೆ. ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಅಥವಾ ಒಂದು ಕನಸಿಲ್ಲದಿದ್ದರೆ ಜೀವನವೇ ವ್ಯರ್ಥ ಅಂತ ಎನಿಸಿದ್ರು ಸುಳ್ಳಾಗದು. ನಾವು ಕಾಣುವಂತಹ ಕನಸು ಹೇಗಿರುತ್ತೆ ಅಂತ ಹೇಳಿದರೆ, ಆ ಕನಸು ಮುಂದಿನ ನಮ್ಮ ಹಾದಿಯನ್ನು ಸುಗಮಗೊಳಿಸುವುದಕ್ಕೆ ಅಥವಾ ನಮ್ಮ ಬದುಕಿನಲ್ಲಿ ಒಂದು ರೀತಿಯಾದಂತಹ ಆಕರ್ಷಣೆಯನ್ನುಂಟು ಮಾಡೋದಕ್ಕೆ ಈ ರೀತಿಯಾದಂತಹ ಹಲವಾರು ಕನಸುಗಳಿರುತ್ತೆ. ಆದರೆ ಕನಸಿನ ಹಾದಿಯನ್ನು ಹಿಡಿಯುವಾಗ ನಾವು ಅರ್ಥೈಸ್ಕೊಳ್ಬೇಕಾದಂತಹ ಕೆಲವೊಂದು ಅಂಶಗಳನ್ನು ಇವತ್ತಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಯಾವುದೇ ಒಂದು ಕನಸು ಮೊದಲು ನಮ್ಮೊಳಗಡೆ ಅಥವಾ ನಮ್ಮ ಮನಸ್ಸಿನೊಳಗಡೆ ಉಂಟಾಗುವಂತಹದ್ದು. ಮೊದಲು ನಾನು ಅದಾಗಬೇಕು, ಇದಾಗಬೇಕು, ನಾನು ಏನೋ ಸಾಧಿಸಬೇಕು ಎನ್ನುವಂಥ ಹಂಬಲ ನನ್ನೊಳಗಡೆ ಇರಬೇಕು. ಆ ಹಂಬಲಗಳಿದ್ದರೆ ಮಾತ್ರ ಸಾಲದು. ಆ ಹಂಬಲದ ಜೊತೆಗೆ ಆ ಹಂಬಲವನ್ನು ನನಸು ಮಾಡುವಂಥ ಅಥವಾ ಆ ಕನಸನ್ನು ನನಸು ಮಾಡುವಂಥ ಒಂದು ಬಯಕೆಯು ಕೂಡ ನನ್ನಲ್ಲಿ ಸದಾ ಇರಬೇಕು. ಅದಕ್ಕೆ ನಾವು ಮೂರು ಹಂತವನ್ನು ಗಮನಿಸಬಹುದು. ಒಂದು ಅತಿ ಸೂಕ್ಷ್ಮ, ಮತ್ತು ಸೂಕ್ಷ್ಮ ಮತ್ತು ಸ್ಥೂಲ ರೂಪ ಎನ್ನುವಂಥದ್ದು. ಈ ಮೂರು ರೂಪದಿಂದಾಗಿ ನಮ್ಮ ಕನಸಿನ ಹಾದಿಯನ್ನು ಜಗತ್ತಿಗೆ ನಾವು ಗುರುತಿಸ್ ಗುರುತಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಉದಾಹರಣೆಗೆ ನನಗೀಗ ಒಂದು ಪಿ ಎಚ್ ಡಿಯನ್ನು ಮಾಡಿ ಮಾಡಬೇಕೆನ್ನುವಂತಹ ಬಯಕೆ, ಬರೀ ಯಾರದ್ದೋ ಒಂದು ಅವರು ಪಿ ಎಚ್ ಡಿ ಮಾಡಿದರು ಎನ್ನುವಂತಹ ನೆಪಕ್ಕಾಗಿ ನಾನು ಮಾಡೋದಕ್ಕೆ ಹೊರಡುವಂಥದ್ದಲ್ಲ. ಮೊದಲು ಆ ಪಿ ಎಚ್ ಡಿ ಪದವಿಯನ್ನು ಪಡಿಬೇಕು ಎನ್ನುವಂತಹ ಬಯಕೆ ನನ್ನೊಳಗಡೆ ಇರಬೇಕು. ಎರಡನೇದಾಗಿ ಪಿ ಎಚ್ ಡಿ ಮಾಡೋದಕ್ಕೆ ಬೇಕಾಗುವಂತಹ ಹಾದಿಗಳು ಅಥವಾ ನಾನು ಯಾವ ವಿಷಯದ ಕುರಿತಂತೆ ಯಾರಲ್ಲಿ ಯಾವ ವಿಷಯದ ಕುರಿತಂತೆ ನಾನು ಅಧ್ಯಯನ ಮಾಡಬೇಕು ಎನ್ನುವುದರ ಬಗೆಗೆ ನಾನೇನು ಮಾಡಬೇಕು, ಅದನ್ನು ಬರೆದು ಅಭ್ಯಾಸ ಮಾಡಬೇಕು. ಅಥವಾ ನನ್ನ ಪಿ ಎಚ್ ಡಿ, ನನ್ನ ಡಾಕ್ಟರ್ ಎನ್ನುವಂಥ ಹೆಸರಿನ ಮುಂದೆ ಯಾವ ಅಧ್ಯಯನದ ಕುರಿತಂತೆ ನನಗೆ ಆ ಡಾಕ್ಟ್ರೇಟ್ ಸಿಕ್ಕಿದೆ ಎನ್ನುವುದನ್ನು ನಾನು ಬರೆದು ಅಭ್ಯಾಸ ಮಾಡಬೇಕು. ಮೂರನೇದಾಗಿ ಅದಕ್ಕೆ ಬೇಕಾಗುವಂಥ ಹಾದಿಯನ್ನು ನಾನೇನು ಮಾಡಬೇಕು, ಸುಗಮಗೊಳಿಸ್ತಾ ಹೋಗಬೇಕು. ಅಂದರೆ ಉಳಿದವರನ್ನು ನೋಡುವಂಥದ್ದು ಅಥವಾ ನಾನು ಅದನ್ನು ಸಾಧಿಸಿ ಮುಂದಿನ ಅದಂದರೆ ಅದನ್ನು ನಾನೇನು ಮಾಡುವಂಥದ್ದು, ಅದನ್ನೊಂದು ಫಿಸಿಕಲ್ ಆಗಿ ನಾನು ತರುವಂಥ ಥೀಸಿಸನ್ನು ರೆಡಿ ಮಾಡಿ ಜಗತ್ ಜಾಹೀರು ಮಾಡುವಂಥದ್ದು. ಆ ಮೂಲಕ ಏನಾಗುತ್ತೆ ಅಂತ ಹೇಳಿದರೆ, ನಾನು ಆ ಹಾದಿಯನ್ನು ಅಥವಾ ನನ್ನೊಳಗಡೆ ಇದ್ದಂಥ ಕನಸು ಕನಸದು ನಿಜ ರೂಪಕ್ಕೆ ಬರೋದಕ್ಕೆ ಸಾಧ್ಯ ಆಗುತ್ತೆ ಎನ್ನುವಂತಹದ್ದು. ಈ ರೀತಿಯಾಗಿ ನಾನೇನು ಮಾಡ್ಬೋದು, ಪಿ ಎಚ್ ಡಿ ಪದವಿಯನ್ನು ಅಥವಾ ನನ್ನೊಳಗಡೆ ಇದ್ದಂತಹ ಕನಸನ್ನು ನನಸು ಮಾಡೋದಕ್ಕೆ ಸಾಧ್ಯವಾಗುತ್ತೆ ಎನ್ನುವುದನ್ನು ಹೇಳ್ತೇನೆ. ಇದೇ ರೀತಿಯಾಗಿ ಪ್ರತಿಯೊಂದು ಕನಸು ಕೂಡ ನಮ್ಮ ಒಳಗಡೆ ಇದ್ದಂತಹದ್ದು ಅದು ಮತ್ತೆ ನಮ್ಮ ಸೂಕ್ಷ್ಮ ರೂಪಕ್ಕೆ ಬಂದ ನನ್ನ ಅಂದರೆ ನನ್ನ ಒಳಗಡೆ ಇರುವಂಥ ಕನಸು ಯಾವುದು ಎನ್ನುವುದನ್ನು ಮೊದಲಿಗೆ ನಾನೇನು ಮಾಡಬೇಕು, ಅರ್ಥೈಸ್ಕೊಳ್ಬೇಕು, ಸರಿಯಾಗಿ ಗುರುತಿಸ್ಕೊಳ್ಬೇಕು. ಆ ಮೂಲಕ ನಾನೇನು ಮಾಡಬೇಕಂತ ಹೇಳಿದರೆ ಅದನ್ನು ನಿಜ ರೂಪಕ್ಕೆ ತರುವಂಥ ಪ್ರಯತ್ನ ಮಾಡಬೇಕು. ಈ ಮೂಲಕ ನಾವು ಯಾವುದೇ ಒಂದು ಕನಸನ್ನು ಹೊತ್ತುಕೊಂಡಾಗ ಈ ಮೂರು ರೀತಿಯಾಗಿ ನಾವೇನು ಮಾಡ್ಬೋದು, ಅದನ್ನು ನನಸು ಮಾಡೋದಕ್ಕೆ ಸಾಧ್ಯ ಅಂತ ಹೇಳುತ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.